Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತೊಂದು ಸ್ವೀಟ್ ಇಡ್ಲಿ ಮಾಡ್ತಾಯಿದ್ದೀನಿ, ಸಿಹಿ ಇಡ್ಲಿ. ಅದನ್ನೆಲ್ಲ ಮಾಡೋದಕ್ಕೆ ಏನು ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫುಲ್ ವಿಡಿಯೋ ವಾಚ್ ಮಾಡಿ. ಒಳ್ಳೆ ರೆಸಿಪಿ ಇದು, ನೀವು ಟ್ರೈ ಮಾಡಿ. ನಾನು ಒಂದು ಗ್ಲಾಸ್ ಅಕ್ಕಿನ ಮಧ್ಯಾಹ್ನ ನೆನೆಸಿಟ್ಟಿದ್ದೆ. ಸೇಮ್ ಇಡ್ಲಿ ರೀತಿಯೇ, ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಈ ರೀತಿ ಯಾರೂ ಮಾಡಿರಲ್ಲ, ನಮ್ಮ ಕಡೆ ಎಲ್ಲ ಮಾಡ್ತಾರೆ ಇದನ್ನು. ಒಂದು ಗ್ಲಾಸ್ ಅಕ್ಕಿನ ನಾನು ಮಧ್ಯಾಹ್ನ ನೆನೆಸಿದ್ದೆ, ಉದ್ದಿನಬೇಳೆ ಹಾಕಿದ್ದೆ. ಉದ್ದಿನಬೇಳೆ ಇಡ್ಲಿಗಾದರೆ ತುಂಬ ಉದ್ದಿನಬೇಳೆ ಹಾಕ್ಬೋದು, ಇದು ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ರೈಸ್ ಆದರೂ ಸಾಕಾಗುತ್ತೆ. ಆ ಹಿಟ್ಟನ್ನು ನಾನು ರುಬ್ಬಿಟ್ಟು ಮಧ್ಯಾಹ್ನ ನೆನೆಸಿದ್ನಲ್ಲ, ಸಂಜೆಗೆ ನಾನು ಹಿಟ್ಟು ರುಬ್ಬಿಟ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಬಿಟ್ಟು, ಆಮೇಲೆ ಕಡಲೆಬೇಳೆ ಇರುತ್ತಲ್ಲ, ಕಡಲೆಬೇಳೆನೂ ಸೇರಿಸಿ ರಾತ್ರಿಯೇ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಂದಿರುತ್ತೆ, ಅದ್ರ ಜೊತೆಗೆ ಹಿಟ್ಟು ಜೊತೆಗೆ ನೆಂದಿರುತ್ತೆ ಉದ್ದಿನ ಇದು ಏನೋ ಕಡಲೆಬೇಳೆ. ಬೇರೆ ಇಡ್ಲಿ ಆದರೆ ಜಾಸ್ತಿ ಉದ್ದಿನಬೇಳೆ ಬೇಕಾಗುತ್ತೆ, ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ರೈಸ್ ಆದರೆ ಸಾಕಾಗುತ್ತೆ. ಆಮೇಲೆ ಈ ಕಡೆಗೆ ನಾನು ಚಿನ್ನಿಕಾಯಿ ತೊಗೊತಾ ಇದ್ದೀನಿ. ನಮ್ಮ ಕಡೆಗೆ ಇದನ್ನು ಚಿನ್ನಿಕಾಯಿ ಅಂತ ಹೇಳ್ತೀವಿ, ಬೆಂಗಳೂರಲ್ಲೆಲ್ಲ ಇದನ್ನು ಕುಂಬಳಕಾಯಿ ಅಂತ ಹೇಳ್ತಾರೆ. ನಾನು ಇದನ್ನು ಚಿನ್ನಿಕಾಯಿ ಅಂತಲೇ ಮೊದಲಿಂದ ನಾನು ಕರೆಯೋದ್ರಿಂದ ಚಿನ್ನಿಕಾಯಿ ಅಂತ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಮಧ್ಯ ಬೀಜ ಎಲ್ಲ ತೆಗೆದುಬಿಟ್ಟು ನಾನು ತುರ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಒಂದು ಅರ್ಧ ಹೋಳು ಸ್ವಲ್ಪ ತಗೊಂಡಿದ್ದೀನಿ. ಇಷ್ಟು ತಗೊಂಡು ಹುರ್ಕೊತಾ ಇದ್ದೀನಿ, ತುರ್ಕೊತಾ ಇದ್ದೀನಿ ನಾನು. ಹೆರೆದ್ಬಿಟ್ಟು ನೋಡಿ ಇಷ್ಟು ಸಿಕ್ಕಿದೆ. ಇದನ್ನು ನಾನು ಈ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಕುಂಬಳಕಾಯಿ ಅಂತ ಹೇಳ್ತಾರೆ, ನಾವು ನಮ್ಮ ಕಡೆಗೆ ಇದನ್ನು ಚಿನ್ನಿಕಾಯಿ ಅಂತ ಹೇಳ್ತೀವಿ. ಬೆಲ್ಲ ಸೇರಿಸ್ತಾ ಇದ್ದೀನಿ ಇವಾಗ. ಜೋನಿ ಬೆಲ್ಲ ನಮ್ಮ ಊರಲ್ಲೆಲ್ಲ ಸಿಗುತ್ತೆ ಊರ ಕಡೆಗೆ. ಇದನ್ನು ನಾವು ಟೀ ಮಾಡೋದು ಇದರಿಂದನೇ ಟೀ ಮಾಡೋದು, ಸಕ್ಕರೆ ಯೂಸ್ ಮಾಡಲ್ಲ. ಈ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಹೋಳು ಕೊಬ್ಬರಿನ, ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ನಾವು ಚಿನ್ನಿಕಾಯಿ ಕಡುಬು ಅಂತ ಮಾಡ್ತೀವಿ, ಕೊಟ್ಟೆ ಬಾಳೆ ಎಲೆ ಸಿಗುತ್ತಲ್ಲ ಅದರಲ್ಲಿ ಮಾಡ್ತೀವಿ. ಇಲ್ಲಿ ಸಿಟಿಗಳೆಲ್ಲ ಬಾಳೆ ಎಲೆ ಸಿಗಲ್ಲ, ಹಾಗಾಗಿ ಅರ್ಜೆಂಟಲ್ಲಿ ಮಾಡ್ಕೊಬೋದು ಅಂದರೆ ಈ ರೀತಿಯೂ ಮಾಡ್ಬೋದು. ಬಾಳೆ ಎಲೆ ಸಿಗಲ್ಲಲ್ಲ ಸಿಟಿಲಲ್ಲಿ, ಹಾಗಾಗಿ ನಾನು ಈ ರೀತಿ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪದ ಜೊತೆಗೆ, ಬೆಣ್ಣೆ ಜೊತೆಗೆ, ಹಾಗೆ ಸ್ವೀಟ್ ಇರುತ್ತಲ್ಲ, ತುಪ್ಪದ ಜೊತೆಗೆ ಬೆಣ್ಣೆ ಜೊತೆಗೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಡೆಗೆ ನಾನು ಇಡ್ಲಿ ಸೆಟ್ಟು ತಗೊಂಡ್ಬಿಟ್ಟು ಇಡ್ಲಿ ಸೆಟ್ಗೆ ಎಲ್ಲ ಎಣ್ಣೆ ಹಚ್ಚಿಬಿಟ್ಟು, ಎಣ್ಣೆ ಹಚ್ಚಿದರೆ ಬೇಗ ಏಳುತ್ತೆ ಅದು ಇಡ್ಲಿ ಚೆನ್ನಾಗಿ. ಹಾಗಾಗಿ ಇಡ್ಲಿ ಹಾಕ್ತಾಯಿದ್ದೀನಿ. ಈ ಸೇಮ್ ಇಡ್ಲಿ ಹೇಗೆ ಬೇಯುತ್ತೆ, ಎಷ್ಟು ಟೈಮ್ ಬೇಯುತ್ತೋ ಅಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಕಾಲು ಗಂಟೆ 20 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ನೋಡಿ, ನಾನು ಇವಾಗ ಇಡ್ಲಿ ಸೆಟ್ಟಲ್ಲಿ ಬೇಯಿಸ್ಕೊಂಡು ಆಗಿದೆ, ಒಂದು 20 ನಿಮಿಷ ಆಗಿದೆ, ಬೆಂದಾಗಿದೆ. ಈ ರೀತಿ ಬಂದಿದೆ ನೋಡಿ.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೀವು ಬೇಕಾದರೆ. ಕೊಟ್ಟೆ ಕಡುಬು ಅಂತ ಮಾಡ್ತಾರೆ ನಮ್ಮ ಕಡೆ. ಚಿನ್ನಿಕಾಯಿನೇ ಒಂದು ತುಂಬ ದೊಡ್ಡದಿರುತ್ತೆ ಚಿನ್ನಿಕಾಯಿ, ಅದನ್ನು ಹೆರೆದ್ಬಿಟ್ಟು ಎಷ್ಟೊಂದು ಮಾಡ್ತಾರೆ. ಬೆಲ್ಲ ಹಾಕಿಬಿಟ್ಟು, ಬೆಲ್ಲ ಸಿಗುತ್ತೆ, ಬಾಳೆ ಎಲೆ ಸಿಗುತ್ತೆ, ಇಲ್ಲೆಲ್ಲ ಸಿಗಲ್ಲಲ್ಲ ಸಿಟೀಲಿ. ಹಾಗಾಗಿ ನಾವು ತಕ್ಷಣಕ್ಕೆ ಬೇಕಾದರೆ ಈ ರೀತಿ ಮಾಡ್ಕೊಬೋದು. ಇಡ್ಲಿ ಸ್ವೀಟಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ ಇಡ್ಲಿ ನೋಡಿ. ಕೊಬ್ಬರಿ ಆಮೇಲೆ ಕಡಲೆಬೇಳೆ ಬೆಲ್ಲ ಹಾಕಿರ್ತೀವಲ್ಲ, ಬೆಲ್ಲದ ಜೊತೆಗೆ ಬೆಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಜೊತೆಗೆ ತುಪ್ಪದ ಜೊತೆಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಫುಲ್ ವಾಚ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೇಕಿದ್ದರೆ ಈ ಸ್ವೀಟನ್ನು ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ತುಪ್ಪದ ಜೊತೆಗೆ ಹಾಗೆ ಬೆಣ್ಣೆ ಜೊತೆಗೆ ಹಾಕಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಈ ರೀತಿ ಬಂದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.